ಇಲ್ಲ ಜೀವಾಮೃತ ಜೊತೆಗೆ ನೀವು ಬೇರೆ ಬೇರೆ ಎಲ್ಲ ಇವನ್ನೆಲ್ಲ ತಯಾರು ಮಾಡ್ರಿ, ಯಾವ್ಯಾವ ಸರ ಇವು ಯಾವ್ಯಾವಕ್ಕೆ ಯೂಸ್ ಆಗ್ಬೋದು ಸರ್?
ಹಾಂ ಸರ್, ಈಗ ನಾನು ಎರೆಹುಳು ಗೊಬ್ಬರದ ಜೊತೆಗೆ ಜೀವಾಮೃತ, ಬೀಜಾಮೃತ, ಪಂಚಗವ್ಯ, ಸಸ್ಯ ಕೀಟನಾಶಕ, ಎರೆಜಲ, ನಿಮ್ಮಾಸ್ತ್ರ, ಬ್ರಹ್ಮ, ಹಿಂಗೆ ಟೋಟಲ್ ಆಗಿ ಒಂದು ಇಪ್ಪತ್ತು ಪ್ರಾಡಕ್ಟ್ ಮಾಡ್ತೀನಿ.
ಹ್ಞೂ ಸರ್.
ಒಂದೊಂದಾಗಿ ಹೇಳ್ತೀನಿ.
ಇಪ್ಪತ್ತು ಪ್ರಾಡಕ್ಟ್ ಸರ್.
ಹಾಂ, ಈಗ ಒಂದನೇದ್ದು ಇದು ಜೀವಾಮೃತ ಸರ್.
ಹಾಂ ಸರ್.
ಇದ್ರ ಬಗ್ಗೆ ನಿಮ್ಗೆ ಆಗಲೇ ಎಕ್ಸ್ಪ್ಲೇನ್ ಮಾಡೀನಿ.
ಹಾಂ ಸರ್. ಹ್ಞೂ ಸರ್.
ಇದು ಜೀವಾಮೃತ ಬೆಳೆಗಳಿಗೆ ಭೂಮಿಗೂ ಕೊಡಬಹುದು, ಸ್ಪ್ರೇನು ಮಾಡ್ಬೋದು. ಒಂದು ಜೀವಾಮೃತ.
ಹ್ಞೂ ಸರ್.
ಆಮೇಲೆ ಇದು ಬೀಜಾಮೃತ ಅಂತ ಹೇಳಿ ಸರ್.
ಬೀಜಾಮೃತ ಸರ್.
ಇದು ಬೀಜಾಮೃತ ಅಂದ್ರ ಬಿತ್ತನೆ ಮಾಡ್ತಕ್ಕಂಥ ಬೀಜಗಳನ್ನ ಇದ್ರೊಳಗೆ ಎದ್ದಿ ತೆಗೆದು ನೆರಳು ಒಣಗಿಸಿ ಬಿತ್ತನೆ ಮಾಡಿದ್ರ ಭೂಮಿಯಿಂದ ಬರ್ತಕ್ಕಂಥ ರೋಗಾಣುಗಳು ಕಂಟ್ರೋಲ್ ಆಕತಿ, ಉಷ್ಣಾಂಶ ತೇವಾಂಶದಿಂದ ಬರ್ತಕ್ಕಂಥ ರೋಗಾಣುಗಳು, ವಾತಾವರಣದಿಂದ ಬರ್ತಕ್ಕಂಥ ರೋಗಗಳನ್ನ ಕಂಟ್ರೋಲ್ ಆಕತಿ.
ಹಾಂ ಹ್ಞೂ ಹಾಂ
ಐವತ್ತು ಪರ್ಸೆಂಟ್ ರೋಗಗಳನ್ನ ಇಲ್ಲೇ ಕಂಟ್ರೋಲ್ ಮಾಡಬಹುದು ನಾವು.
ಸರ್. ಬೀಜಾಮೃತ ತಯಾರು ಮಾಡಕ್ಕೆ ಏನೇನು?
ಬೀಜಾಮೃತ ತಯಾರು ಮಾಡ್ಲಿಕ್ಕೆ ಈಗ ಒಂದು ಐವತ್ತು ಲೀಟರ್ ನೀರು ತಗೊಳೋದು.
ಹ್ಞೂ
ಐವತ್ತು ಲೀಟರ್ ನೀರು, ಐದು ಕೆಜಿ ಜವಾರಿ ಆಕಳದ ಸಗಣಿ, ಐದು ಲೀಟರ್ ಮೂತ್ರ, ಒಂದು ಹಿಡಿ ಐವತ್ತು ಗ್ರಾಮ್ ಇದು ಏನೋ ಸುಣ್ಣದ ಪುಡಿ ಹಾಕಿ ಕಳೆ ಹಾಕ್ಬಿಡ. ನಾಳೆ ನಾವು ಬಿತ್ತನೆ ಮಾಡ್ತೀವಿ ಅಂದ್ರೆ ಇವತ್ತಿನ ರಾತ್ರಿ ರೆಡಿ ಹನ್ನೆರಡು ತಾಸನೇ ರೆಡಿ ಆಕತಿ.
ಹನ್ನೆರಡು ತಾಸು ರೆಡಿ.
ಹನ್ನೆರಡು ತಾಸು. ಅವಾಗ ಬಿತ್ತನೆ ಮಾಡ್ತಕ್ಕಂಥ ಬೀಜಗಳಿರ್ಬೋದು, ನಾಟಿ ಮಾಡ್ತಕ್ಕಂಥ ಸಸಿಗಳನ್ನ ನರ್ಸರಿಯೊಳಗೆ ತರ್ತಿರ್ತೀವಲ್ಲ, ಅಥವಾ ನಾವನ್ ಅವು ಬೇರ್ನ ಅದ್ರೊಳಗೆ ಎದ್ದಿ ಹಚ್ಚೋದ್ರಿಂದನೂ ರೋಗಗಳ ಕಂಟ್ರೋಲ್.
ಹಾಂ ಹಾಂ ರೋಗ ಕಂಟ್ರೋಲ್ ಆಗುತ್ತೆ.
ಹೌದು ಸರ್. ಇದು ಇದಾಗಿಂದ ಬೀಜಾಮೃತ ಆಗಿಂದ್ರ ಇಲ್ಲಿ ಇನ್ನೊಂದು ಬರ್ತೈತೆ ಸರ್, ಪಂಚಗವ್ಯ ಅಂತೇಳಿ ಟಾನಿಕ್.
ಹಾಂ ಸರ್ ನೆಕ್ಸ್ಟ್. ಹ್ಞೂ ಸರ್. ಹಾಂ ಹಾಂ ಸರ್.
ಪಂಚಗವ್ಯ ಅಂದ್ರೆ ಟಾನಿಕ್ ಇದು. ಇದ್ರೊಳಗೆ ರೆಡಿ ಮಾಡ್ತೀವಿ, ಇಲ್ಲಿ ಹಾಕಿಟ್ಟಿರ್ತೀವಿ.
ಹಾಂ
ಇದು ಏನ್ ಕೆಲಸ ಅಂದ್ರೆ ಟಾನಿಕ್ ಅಂದ್ರೆ ಹೂ ಕಾಯಿ ಎಲ್ಲ ಮಾಡಿರ್ತೀವಿ, ಜೀವಾಮೃತ ಹಾಕಿರ್ತೀವಿ, ಒಂದ ಏನೋ ಹೂ ಕಾಯಿ ಮೋಪು ಉದುರ್ತೈತೆ ಅಂದ್ರ ಅದು ಹೂ ಕಾಯಿ ಮೋಪು ಉದುರ್ಲಾರ್ದಂಗ ಬೆಳೆಗಳಿಗೆ ಪ್ರಚೋದನೆ ಕೊಡುವುದರ ಜೊತೆಗೆ ಅದು ನಾವ್ ಯಾವ್ದು ಬೆಳೆಗಳಿಗೆ, ತರಕಾರಿ ಬೆಳೆಗೆ, ಹಣ್ಣಿನ ಬೆಳೆಗೆ ಅದಕ್ಕೆ ಯಾವ್ದು ಕೊಟ್ಟಿರ್ತೀವಿ ಅಷ್ಟು ರುಚಿಯಾಗಿರ್ತೈತಿ, ಟೇಸ್ಟ್ ಆಗಿರ್ತೈತಿ, ಭಾಳ ದಿನ ಇಟ್ಟು ಕೆಡಲಾರ್ದಂತ ಗುಣವನ್ನ ಇದು ಕೊಡ್ತೈತೆ ಸರ್.
ಹಾಂ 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 ಸರ್ ತಯಾರು ಮಾಡೋದು
ಹೊರಗಡೆ ಇದು ಸಾವಿರಾರು ಲೀಟರ್ ಲೀಟರ್ ಉಪ ಕೊಡ್ತಾ ಇದನ್ನ ಮಾಡ್ತಾರ. ಅದನ್ನ ನಾವು ತಯಾರು ಮಾಡ್ಕೋಬಹುದು. ಬೆಳಿಗ್ಗೆ ತಯಾರು ಮಾಡುವಂತ ವಿಧಾನ ಅಂದ್ರ ಇದಕ್ಕ ಒಂದು ಇಪ್ಪತ್ತೈದು ಲೀಟರ್ ನೀರ್ ತಗೊಳೋದು.
ಹಾಂ ಹಾಂ ಸರ್.
ಇಪ್ಪತ್ತೈದು ಲೀಟರ್ ನೀರು, ಒಂದು ಐದು ಕೆಜಿ ಸಗಣಿ, ಐದು ಲೀಟರ್ ಮೂತ್ರ, ಆಮೇಲೆ ಒಂದ್ ಅರ್ಧ ಕೆಜಿ ಆಕಳ ತುಪ್ಪ, ಒಂದ್ ಲೀಟರ್ ಹಾಲು, ಒಂದ್ ಲೀಟರ್ ಮಜ್ಜಿಗೆ, ಒಂದ್ ಲೀಟರ್ ಮೊಸರು, ಒಂದ್ ಎಳನೀರು, ಒಂದು ಡಜನ್ ಕಳುತು ಬಾಳೆಹಣ್ಣು, ಆ ಇಷ್ಟನ್ನ ಹಾಕಿ ಹದಿನೈದು ದಿವ್ಸ ಕಳೆ ಹಾಕ್ಬೇಕು.
ಹಾಂ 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 ಹದಿನೈದು ದಿನ ಕಡೆ.
ಹದಿನೈದು ದಿನಕ್ಕ ಪಂಚಗವ್ಯ ಅಂತಕ್ಕಂಥ ದ್ರಾವಣ ತಯಾರಾಕತಿ.
ಹಾಂ ಸರ್.
ಅದನ್ನ ನಾವು ಎರಡ್ನೂರು ಲೀಟರ್ ನೀರಿಗೆ ಒಂದ್ ಎಕರೆ ಹೊಲಕ್ಕ ಎರಡ್ನೂರು ಲೀಟರ್ ನೀರಿಗೆ ಐದು ಲೀಟರ್ ಹಾಕಿ ಬೆಳೆಗಳಿಗೆ ಸಿಂಪಡಣೆ ಮಾಡೋದ್ರಿಂದ ಹೂವು ಕಾಯಿ ಮೂಪುರ್ಲಾರ್ ಬೆಳೆಗಳಿಗೆ ಪ್ರಚೋದನ ಮತ್ತು ಟಾನಿಕ್ ರೂಪದೊಳಗೆ ಕೆಲಸ ಕೊಡ್ತದೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಕೆಲಸ ಕೊಡಿ.
ಹೌದು ಸರ್.
ಹಾಂ ಸರ್.
ಆಮೇಲೆ ಅದಾಗಿಂದ ಇದು ದಶಪರ್ಣಿ ಕಷಾಯ ಅಂತ ಹೇಳಿ ಸರ್.
ಹಾಂ ದಶಪರ್ಣಿಕ.
ದಶಪರ್ಣಿ ಅಂದ್ರ ಇದು ಹೇಳುವ ಹೆಸರೇ ಹೇಳುವಂಗ ದಶಪರ್ಣಿ ಅಂದ್ರ ಹತ್ತು ಬಗೆಯ, ದಶ ಅಂದ್ರ ಹತ್ತು, ಪರ್ಣಿ ಅಂದ್ರೆ ಸಸ್ಯ ಎಲೆಗಳು.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ
ದಶಪರ್ಣಿ ಹತ್ತು ಬಗೆಯ ಔಷಧಿ ಗುಣ ಹೊಂದಿರತಕ್ಕಂತ ಸಸ್ಯಗಳ ಗಿಡಮೂಲಿಕೆಯಿಂದ ತಯಾರು ಮಾಡಿರುವಂತದ್ದು.
ಹಾಂ ಹಾಂ
ಏನೇನಂದ್ರ ಇದಕ್ಕೊಂದು ಮೂವತ್ ಲೀಟರ್ ನೀರು ತಗೊಳೋದು, ಇಪ್ಪತ್ತೈದರಿಂದ ಮೂವತ್ ಲೀಟರ್ ನೀರು, ಹತ್ತು ಬಗೆ ಎಲೆಗಳ ಚಟ್ನಿ.
ಹಾಂ ಸರ್. ಹಾಂ ಹಾಂ ಹಾಂ
ಹತ್ತು ಬಗೆ ಯಾವ ಅಂದ್ರ ಬೇವು ಒಂದ್ ಕೆಜಿ, ಸೀತಾಫಲ, ಎಕ್ಕೆ, ಲೆಕ್ಕೆ, ಮದುಗುಣಿಕೆ, ಪಾರ್ಥೇನಿಯಮ್, ಚದರಂಗ, ಆಮ್ಯಾಗ ಆ ಇದು ಔಡಲ, ಆಮ್ಯಾಗ ಇಲ್ಲಿ ಸೀತಾಫಲ, ಇಂಥವು ಹತ್ತು ಬಗೆಯ ಔ- ಔಷಧಿಗಳು ಸುಮಾರು ನಮ್ಮ ಹದಿನಾರು ಇಪ್ಪತ್ತದು ನಮ್ಮ ಭಾ ನನ್ನ ಈ ಕ್ಷೇತ್ರದೊಳಗ ಯಾವ ಯಾವರ ನಮ್ಮ ಭಾಗದಾಗ ಸಿಗುವಂತ ಹತ್ತು ಬಗೆಯ ಎಲೆಗಳ ಚಟ್ನಿಯನ್ನ ಆ, ಅದಕ್ಕೆ ಹಾಕ್ಬೇಕು.
ಹಾಂ ಹಾಂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಮತ್ತೆ ಒಂದ್ ಕೆಜಿ ತಂಬಾಕದ ಪುಡಿಯನ್ನ ಹಾಕ್ಬೇಕು, ಒಂದ್ ಕೆಜಿ ಬೆಳ್ಳುಳ್ಳಿ, ಒಂದ್ ಕೆಜಿ ಹಸಿ ಖಾರ ಇರುವಂತ ಜವಾರಿ ಹಸಿ ಮೆಣಸಿನಕಾಯಿಯನ್ನ ಹಾಕಿ, ಐದು ಕೆಜಿ ಸಗಣಿ, ಐದು ಲೀಟರ್ ಮೂತ್ರನ ಹಾಕಿ ಇದನ್ನ ಆ ಇಪ್ಪತ್ತೊಂದ್ ದಿನ ಕಳೆ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಇಪ್ಪತ್ತೊಂದ್ ದಿನ ಕಳೆ ಇಪ್ಪತ್ತೊಂದ್ ದಿನ ಕಳೆ ಹಾಕಿದ್ರ ಅದು ಒಂದು ದಶಪರ್ಣಿ ಆ, ಆ, ಕಷಾಯ ಅನ್ನುವಂತ ಒಂದು ದ್ರಾವಣ ತಯಾರಾಕೈತಿ.
ಇಪ್ಪತ್ತೊಂದು ದಿನ ಸರ್. ಹಾಂ ಹಾಂ
ಇದನ್ನ ಸೋಸಿ ತೆಗೆದು ಆರ್ ತಿಂಗಳ ಮಟ್ಟ ಇಡ್ಬೋದು.
ಆರು ತಿಂಗಳು ರೀ.
ಈ ಪಂಚಗವ್ಯನೂ ಆರು ತಿಂಗಳು ಇಡ್ಬೋದು.
ಹಾಂ ಸರ್.
ಹೇಳಿದ್ನಲ್ಲ, ಪಂಚಗವ್ಯನ ಆರು ತಿಂಗಳು ಇಟ್ಟು ಇಡ್ಬೋದು.
ಹಾಂ
ಇದನ್ನು ಆರು ತಿಂಗಳು ಇಟ್ಟು ಆ ಎರಡ್ನೂರು ಲೀಟರ್ ನೀರಿಗೆ ಐದು ಲೀಟರ್ ಈ ದಶಪರ್ಣಿ ಕಷಾಯ ಹಾಕಿ ಬೆಳೆಗಳಿಗೆ ಸಿಂಪಡಣೆ ಮಾಡೋದ್ರಿಂದ ಥ್ರಿಪ್ಸು, ರಸ ಇರುವ ಕೀಟ, ಕಾಯಿ ಕೊರಕ, ಹಣ್ಣು ಕೊರಕ ಅದು ಕಂಟ್ರೋಲ್ ಆಕೈತಿ. ಅಂದ್ರ ಥ್ರಿಪ್ಸ್ ಅಂದ್ರ ಮೊಟ್ಟೆಗಳನ್ನ ಏನ್ ಇಟ್ಟಿರ್ತೈತಲ್ಲ ಆ ಜ- ಪತಂಗ ಬಂದು ಆ- ಅದನ್ನ ಕಂಟ್ರೋಲ್ ಮಾಡ್ತೈತಿ.
ಹ್ಞೂ ಸರ್.
ಮತ್ತ ರಸ ಇರುವ ಕೀಟ, ಮುಟ್ಟಿ ರೋಗ ಅಂತ ಏನ್ ಬರ್ತೈತಲ್ಲ, ತರಕಾರಿ ಬೆಳೆ ಆಗಿರ್ಬೋದು, ಮೆಣಸಿನ ಗಿಡಕ್ಕಾಗಿರ್ಬೋದು, ಮತ್ತೆ ಅದು ಶೇಂಗಾ, ಅದನ್ನ ಕಂಟ್ರೋಲ್ ಮಾಡ್ತೈತಿ.
ಹಾಂ ಓ
ಇದು ಇದು ಸರ್. ಆಮೇಲೆ ಇದು ಹುಳಿ ಮಜ್ಜಿಗೆ ಬೆಳ್ಳುಳ್ಳಿ ಕಷಾಯ ಅಂತ ಐತಿ ಸರ್ ಇಲ್ಲಿ.
ಹಾಂ ಸರ್. ಇಲ್ಲಿ ಬಿಡಿ ಸರ್.
ಇಲ್ಲಿ ಇಟ್ಟಿವಿ. ಹಾ, ಇದು ಹುಳಿ ಮಜ್ಜಿಗೆ ಬೆಳ್ಳುಳ್ಳಿ ಕಷಾಯ. ಇದು ಏನು ಅಂತಂದ್ರ ಆ ತರಕಾರಿ ಬರ್ತಕ್ಕಂಥ ಬೂದು ರೋಗ, ಉಳ್ಳಾಗಡ್ಡಿ ಬರುವ ಸುಳಿ ರೋಗ, ಮಾವಿಗೆ ಬರ್ತ ಕಪ್ಪು ಕ- ಮ- ಮೋಡ ಕವಿದ ವಾತಾವರಣ ಮ- ಆ, ಇದು ಇದ್ದಾಗ, ಆ, ತೇ- ಹೆಚ್ಚು ತ- ತೇವಾಂಶ ಇದ್ದಾಗ ಕಪ್ಪು ಜಿಗಿ ಆ, ಬ- ಬರ್ತದೆ ಮಾವಿಗೆ.
ಹ್ಞೂ ಸರ್. ಹ್ಞೂ ಹಾಂ
ಅದನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ. ಇದನ್ನ ತಯಾರು ಮಾಡುವಂತ ವಿಧಾನ ಹುಳಿ ಮಜ್ಜಿಗೆ ಬೆಳ್ಳುಳ್ಳಿ ಕಷಾಯ ಅಂದ್ರ ಒಂದು ನೂರ್ ಲೀಟರ್ ನೀರ್ ತಗೋಬೇಕು.
ಹಾಂ ಸರ್.
ಅದಕ್ಕ ಒಂದ್ ಕೆಜಿ ಬೆಳ್ಳುಳ್ಳಿ, ಒಂದ್ ಕೆಜಿ ಹಸಿ ಮೆಣಸಿನ್ಕಾಯಿ, ಒಂದ್ ಕೆಜಿ ಬೇವಿನ ತಪ್ಪಲ, ಆಮೇಲೆ ಆ, ಹುಳಿ ಮಜ್ಜಿಗೆ ಒಂದ್ ಎರಡು ಲೀಟರ್ ಹುಳಿ ಮಜ್ಜಿಗೆನ ಹಾಕಿ ಹನ್ನೆರಡು ತಾಸು ಕಳೆ ಹಾಕಿಬಿಟ್ರೆ ಸಾಕು. ಇವತ್ತು ರಾತ್ರಿ ಹಾಕಿ ನಾಳೆ ಬೆಳಿಗ್ಗೆ ಅದನ್ನ ಸಿಂಪಡಣೆ ಮಾಡ್ಬೋದು. ಅದರಿಂದ ಆ ಸುಳಿ ರೋಗ, ಬೂದ್ ರೋಗ, ಜಿಗಿ ರೋಗ ಕಂಟ್ರೋಲ್ ಆಗತ್ತೆ ಸರ್. ಹ್ಮ್ ಆಮ್ಯಾಗ ಇದು ಬೇವಿನ ಎಣ್ಣೆ ಇಲ್ಲಿ ಐತಿ ನೋಡಿ ಸರ್.
ಕಂಟ್ರೋಲ್ ಆಗುತ್ತೆ ಸರ್. ಹ್ಞೂ ಹ್ಞೂ ನಾವೇ ತಯಾರು ಮಾಡ್ಕೋಬೋದು ಸರ್ ಇದು.
ನಾವು ಮತ್ತೆ ಹೊರಗಡೆ ಸಾವಿರ, ಹದಿನೈದು ನೂರು ರೂಪಾಯಿ, ಎರಡು ಸಾವಿರ, ಮೂರ್ ಸಾವಿರ ಮಟ ಐತಿ ರೇಟ್ ಹೊರಗಡೆ.
ಹಾಂ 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 ಸರ್.
ಇದನ್ನ ನಾವು ಈಜಿ ಮೆಥಡ್. ಇಲ್ಲಿ ಬೇವಿನ ನೂರಾರು ಬೇವಿನ ಮರಗಳು ಅದಾವು ನಮ್ಮ ತೋಟ ಸುತ್ತಲ.
ಹಾಂ ಹಾಂ
ಅವು ಬೇಸಿಗೆ ದಿನದಾಗ ಏನು ಉದುರಿ ಬೀಳ್ತಿರ್ತಾವ, ಸ್ಟಾಕ್ ಮಾಡ್ಕೊಳೋದು. ಮಾಡ್ಕೊಂಡು ಬೇವಿನ ಹಿಂಡನ್ನು ಮಾಡ್ಬೋದು. ಅದು ಅದು ಎರಡೂವರೆ ಮೂರು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಇರ್ತದೆ. ಬೇವಿನ ಎಣ್ಣೆನ ತಯಾರು ಮಾಡ್ಕೋಬಹುದು. ನಾವು ತಯಾರು ಮಾಡಿದ ಎಣ್ಣೆ ಆ ಅಂಗಡಿ ಒಳಗೆ ಏನ್ಸ ಅದಕ್ಕಿಂತ ಗುಣಮಟ್ಟದ್ದಾಗಿರ್ತೈತಿ. ನಾವು ತ- ನಾವೆಲ್ಲ ಮ- ಯಾಕಂದ್ರೆ ನಾನು ನಮ್ಮದು ಭೂಮಿ ತಾಯಿ ಸಾವಯವ ರೈತರ ಸಂಘ ಐತಿ, ನಾನು ಅಧ್ಯಕ್ಷ ಅದಕ್ಕೆ ಇಲ್ಲಿ ನಮ್ಮೂರು.
ಹಾಂ
ಸರ್ಕಾರದ ಕೃಷಿ ಇಲಾಖೆಯಿಂದ ಕಳಿಸ್ತಿದ್ರು ಅವಾಗ. ಅದನ್ನು ಹೊಡೆದ್ ನೋಡಿವಿ, ಇದನ್ನು ಹೊಡೆದ್ ನೋಡಿವಿ ನಾವು. ಅದಕ್ಕ ಆ ಸಾವಯವ ಗ್ರಾಮ ಅಂತ ಆಯ್ಕೆ ಆಗಿತ್ತು. ಅದಕ್ಕೆ ಏನಂದ್ರ ಒಂದು ಹತ್ತು ಕೆಜಿ ಬೇವಿನ ಬೀಜಗಳ, ಒಣಗಿದ ಬೀಜಗಳನ್ನ ಕುಟ್ಟಿ ಪುಡಿ ಮಾಡ್ಬೇಕು.
ಹಾಂ ಓ
ಪುಡಿ ಮಾಡೋದು ಮಿಕ್ಸರ್ಗೆ ಹಾಕಂಗಿಲ್ಲ, ಟೆಂಪರೇಚರ್ ಹೆಚ್ಚಾಗಿ ಔಷಧಿ ಗುಣ ಕಡಿಮೆ ಆಕೈತಿ.
ಹಾಂ
ದುಂಡಿಗರ ಹಾಕಿ, ಇಲ್ಲದ ನೋಡ್ರಿ ದುಂಡಿ, ಒಳ್ಳು, ಹಾ, ಈ ತರ ಹಾಕಿ ಜಜ್ಜಿ ಅವಡ ಬಡ ಜಜ್ಜಿ ಅದ್ನ ಏನ್ ಮಾಡ್ಬೇಕಂದ್ರ ಇಲ್ಲಿ ಒಂದು ಇಪ್ಪತ್ತೈದು ಲೀಟರ್ ನೀರಿನೊಳಗ ಒಂದು ಕಾಟನ್ ಬಟ್ಟೆ ಒಳಗೆ ಗಂಟು ಕಟ್ಟಿ ಅ- ಅದ್ರ ಕಳೆ ಹಾಕ್ಬೇಕ್ರಿ.
ಹಾಂ ಸರ್. ಈ ಥರ. ಹಾಂ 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 ಹಾಂ
ಇಪ್ಪತ್ನಾ ಒಂದ್ ಹಗಲು ಒಂದ್ ರಾತ್ರಿ ಕಳೆ ಹಾಕಿ ಒಂದ್ ಎರಡು ಕಟ್ಟಿಗೆ ತಗೊಂಡು ಮುರುವಾಳ ಹಾಕಿ ತಿರುಗಿ ಬಿಟ್ರ ಎಲ್ಲ ಔಷಧಿ ಗುಣ ಬಿಡ್ತೈತ್ರಿ ಅದು.
ಹಾಂ
ಅದು ಹಿಂಡುವಾಗ ತಿರುವಾಗ ನಮಗ ಅರೆದಾರಿ ಬೇರೆದವ್ರಿಗಿದ್ರ ರೂಢಿ ಪ್ರಾಯ ಇದು ಇಲ್ದರಿಗಾದ್ರ ಕಣ್ಣ ಚಕ್ರ ತಲಿ ಗಿಮ್ ಅಂತ ಅಷ್ಟ ಸ್ಪ್ರೇ ಮಾಡಕತ್ತಿ ಆಜು ಬಾಜು ಹೊಲದಾರಿಗೆ ಹೋಗುತ್ತೆ, ಅಷ್ಟು ಸ್ಟ್ರಾಂಗ್ ಇರ್ತೈತೆ.
ಅಷ್ಟು ಸ್ಟ್ರಾಂಗ್.
ಇದನ್ನ ಹೊಡೆಯೋದ್ರಿಂದ ಏನಾಕತ್ತೆ ಅಂದ್ರೆ ಬೆಳೆಗಳಿಗೆ, ಯಾವ್ದೋ ಬೆಳೆಗಳಿಗೆ ಹೊಡಿಬಹುದು, ತರಕಾರಿ ಬೆಳೆ, ಹಣ್ಣಿನ ಬೆಳೆ, ಆಹಾರದ ಬೆಳೆ, ತೋಟಗಾರಿಕೆ ಬೆಳೆಗಳು ಹೊಡೆಯೋದ್ರಿಂದ ಸಸ್ಯದ ಭಾಗ ಎಲ್ಲ ವಿಷಕಾರಕ ಆಕತಿ.
ಹಾಂ ಸರ್.
ವಿಷಕಾರಕ ಆದ್ರಿಂದ ಯಾವ್ದೋ ರೋಗಾಣುಗಳು ಬರಲ್ಲ. ಒಂದ್ ವೇಳೆ ಬಂದಿದ್ದು ಅಂದ್ರ ತಿನ್ನ ವಾಂತಿ ಬೇ ತಿಂದು ಅಂದ್ರ ವಾಂತಿ ಭೇದಿ ಮಾಡ್ಕೊಂಡು ಬಿಟ್ಟು ಬೇರೆ ಕಡೆ ಉಪವಾಸ.
ಹಾಂ.
ಸಣ್ಣ ಮರಿಗಳಿದ್ರ ಅವು ವಂಶಾಭಿವೃದ್ಧಿಗೆಲ್ಲ ನಾಶ ಆಗ್ಬಿಡ್ತದೆ ಇದು. ಆಮೇಲೆ ಇದು ನೀಮ್ ನೀಮ್ ಪೇಸ್ಟ್ ಅಂತ ಹೇಳಿ ಸರ್.
ಹಾಂ ಸರ್.
ನೀಮ್ ಪೇಸ್ಟ್ ಅಂದ್ರ ಈ ತೋಟಗಾರಿಕೆ ಬೆಳೆಗಳಿಗೆ ಚಿಕ್ಕು, ಮಾವು, ತೆಂಗು, ಗೋಡಂಬಿ, ದಾಳಿಂಬೆ, ಮಾವಿನ ಇದಕ್ಕೆ ಏನ ಕಾಯಿ ಕೊರೆ, ಇದು ಕಾಂಡ ಕೊರೆಯುವ ಹುಳ ಅಂತ ಬರ್ತೈತಿ.
ಹ್ಞೂ.
ಇದು ಒಂದು ಗಿಡದ ಬಡ್ಡೆ ಐತೆ ಅಂತ ತಿಳ್ಕರಿ.
ಹಾಂ ಸರ್.
ಇದಕ್ಕ ಇಲ್ಲಿ ತೂತು ಮಾಡಿ ಒಳಗ ಹುಳ ಇರ್ತೈತಿ, ಆ ಹೊಟ್ಟಿನ ಪುಡಿ ಹೆಂಗ ಚಿಚಲ್ತಿರ್ತೈತಿ, ಹಂಗ ತಿಂದು ತಿಂದು ಏನಾಕೈತೆ ಅಂದ್ರ ಭೂಮಿಯಿಂದ ಆ ಸಸ್ಯಕ್ಕ ಭೂಮಿಯಿಂದ ಬೇರಿನ ಮುಖಾಂತರ ಸರಬರಾಜು ನೀರು ಮತ್ತು ಪೋಷಕ ಪೋಷಕಾಂಶ ಸರಬರಾಜು ಮಾಡ್ತಕ್ಕಂಥ ನಾಳ ಕಟ್ಟಾಗ್ಬಿಡ್ತೈತಿ ಒಳಗ.
ಹಾಂ.
ಅವಾಗ ಗಿಡ ಆಟೋಮೆಟಿಕ್ ಒಣಕೆ ಸಿಡಿ ಹಾಕಿ ಸಾಯ್ತೈತಿ. ಅವಕ್ಕೆ ಅದಕ್ಕೆ ಏನ್ ಮಾಡ್ಬೇಕಂದ್ರ ಈ ನೀಮ್ ಪೇಸ್ಟ್ ಅಂದ್ರೆ ಹೆಂಗಿರ್ತೈತಿ ಅಂದ್ರ ಸೆಮಿ ಲಿಕ್ವಿಡ್ ಇದ್ದಂಗ ಇರ್ತೈತಿ.
ನಿಮ್ಮ ಪೇಸ್ಟ್
ಅದು ಒಂಥರ ಗಟ್ಟಿ ನೀರಾಗಲ್ಲ, ತೆಳು ನೀರು. ಅದನ್ನ ಬಡ್ಡಿಗೆ ಸವರ್ಬೇಕು, ಅದು ಬಡ್ಡಿ ಸವರ್ಬೇಕು.
ತಿಳಿ ಬಡ್ಡಿಗೆ ಸಾವಿರ ಹ್ಞೂ.
ಮತ್ತೆ ಆ ತೂತಿನೊಳಗಿನ ಒಂದ್ ಸ್ವಲ್ಪ ಹಿಂಗ್ ಕಡ್ಡಿ ತೊಗೊಂಡು ಹಾಕಿ ಚುಚ್ಚಿ ತೆಗೆದ್ರ ಅದು ಹುಳ ಇರ್ತೈತೆ.
ಹಾಂ.
ಆ ಆ ಆ ತೂತಿಗಿನ ಸಹಿತ ಫಿಲಪ್ ಮಾಡ್ಬೋದು ಅದನ್ನ.
ಫಿಲಪ್ ಮಾಡುವ ಸರ್.
ಹೌದ್ರಿ. ಆಮೇಲೆ ಇದು ಸರಿ, ಇದು ಜೀವಾಮೃತದ್ದು ಹೇಳೈತೆ.
ಹ್ಞೂ ಸರ್.
ಆ, ನೀಮಾಸ್ತ್ರ. ನೀಮ್ ಅಂದ್ರೆ ಹೆಸರು ಇಂಗ್ಲಿಷ್ನೊಳಗೆ ಬೇವು, ಅಗ್ನಿಅಸ್ತ್ರ.
ಸರ್ ನೀಮಾಸ್ತ್ರ, ಬ್ರಹ್ಮಾಸ್ತ್ರ, ಅಗ್ನಿಅಸ್ತ್ರ.
ಹ್ಮ್.
ಹಾಂ
ಇವು ನೀಮಾಸ್ತ್ರ ಅಂದ್ರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಯುವಂತ ಸ್ಥಳದಾಗ ಕುಂತ ರಸ ಹೀರುವ ಕೀಟ, ಅದನ್ನ ಕಂಟ್ರೋಲ್ ಮಾಡ್ತೈತಿ.
ಹಾಂ.
ಇದನ್ನ ತಯಾರು ಮಾಡುವಂತದ್ದು ಆ ಹತ್ತು ಕೆಜಿ ಬೇವಿನ ಎಲೆ ತಗೋಬೇಕ್ರಿ, ಹತ್ತು ಲೀಟರ್ ಗೋಮೂತ್ರ, ಎರಡು ಕೆಜಿ ತಾಜಾ ಸಗಣಿ, ಎರಡ್ನೂರು ಲೀಟರ್ ನೀರು ಹಾಕಿ ಕಳೆ ಹಾಕ್ಬೇಡ, ಇಪ್ಪತ್ನಾಲ್ಕು ತಾಸು ಕಳೆ ಹಾಕಿ ಅದನ್ನ ಬೇಸಿಂಗ್ ಸೋಸಿ ತೆಗೆದು ಬೆಳೆಗಳಿಗೆ ಸಿಂಪಡಣೆ ಮಾಡೋದ್ರಿಂದ ಆ ರಸ ಹೀರುವ ಕೀಟ ಕಂಟ್ರೋಲ್ ಆಗತ್ತೆ ಸರ್.
ಹಾಂ. ಹಾಂ.
ಇದು ಬ್ರಹ್ಮಾಸ್ತ್ರ. ಬ್ರಹ್ಮಾಸ್ತ್ರ ಅಂದ್ರ ಇಲ್ಲೇ ಬರೇ ಇಲ್ಲಿ ತನಕ ಕಳೆ ಹಾಕೋದು, ಇದನ್ನ ಕುದಿಸೋದ್ರಿ. ಇದನ್ನ ಹೆಂಗಂದ್ರ ಇದು ಇದನ್ನ ಇಪ್ಪತ್ತು ಲೀಟರ್ ಗೋಮೂತ್ರ ತಗೋಬೇಕು, ಐದು ಬಗೆಯ ಔಷಧಿ ಗುಣ ಹೊಂದಿರತಕ್ಕಂಥ ಚಟ್ನಿಯನ್ನ ತಗೋಬೇಕು.
ಹಾಂ. ಕಳೆ ಹಾಕಿದ್ದನ್ನು ಕುಸೋದ್ರ. ಹಾಂ. ಹ್ಞೂ.
ಇದನ್ನ ಮೂರಿಂದ ನಾಲ್ಕು ಸಲ ಉಕ್ಕು ಬರುವಂಗ್ ಕುದಿಸ್ಬೇಕ್ರಿ.
ಹಾಂ.
ಆಮೇಲೆ ಸೋಸಿ ತೆಗೆದು ಆ ನಲ್ವತ್ತೆಂಟು ತಾಸು ತಂಪಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಿರ್ಬೇಕು ದಿವ್ಸಕ್ಕೆ ಒಂದ್ಸಲ ಎರಡ್ ಸಲ. ನಾವು ಜೀವಾಮೃತ ತಿರುಗ್ತೀವಲ್ಲ ಹಂಗ ಸರಿಯಾಗಿ ಮಿಕ್ಸ್ ಆಗ್ಲಿ ಅನ್ನೋ ಉದ್ದೇಶ.
ಹಾಂ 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 ಹಾಂ.
ಅದನ್ನ ಸೋಸಿ ತೆಗೆದು ನಾವು ಆರು ತಿಂಗಳ ಮಟ್ಟನ ಇಡ್ಬೋದು. ಒಂದು ಟಾಕಿಗೆ ಅರ್ಧ ಲೀಟರ್ ಇದನ್ನ ಹಾಕಿ, ಅಂದ್ರ ಇಪ್ಪತ್ತ ಇಪ್ಪತ್ತು ಲೀಟರ್ ನೀರಿಗೆ ಅರ್ಧ ಲೀಟರ್ ಹಾಕಿ ಒಂದು ಪಂಪಿಗೆ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಇದು ಏನ್ರಿ ರಸ ಹೀರುವ ಕೀಟ, ರಸ ಹೀರುವ ಕೀಟ. ಮತ್ತ ಇದು ಇನ್ನೊಂದು ಆ ಉಪಯೋಗ ಮಾಡ್ಕೋಬಹುದು ಕಾಯ್ಕೊರು.
ಕಾಯಿ ಕೊರಕು ಉಪಯೋಗ ಮಾಡ್ಕೋದು.
ಹ್ಞೂ, ಆ ಇದು ಇದು ಅಗ್ನಿ ಅಸ್ತ್ರ ಅಂತ ಸರ್.
ಹ್ಞೂ. ಅಗ್ನಿಅಸ್ತ್ರ.
ಹ್ಮ್, ಅಗ್ನಿ ಅಸ್ತ್ರ ಅಂದ್ರ ಇದು ಎದಕ್ಕಂದ್ರೆ ಸರ್, ಅದು ಕಾಯಿ ಕೊರಕ ಹಣ್ಣು ಕೊರಕ ಅಂತ ಬರ್ತೈತೆ ನೋಡ್ರಿ.
ಹಾಂ
ಈಗ ದಾಳಿಂಬ್ರಿ ಹಣ್ಣು, ಟೊಮೆಟೊ ಹಣ್ಣು, ಬದ್ನಿಕಾಯಿ, ಬೆಂಡಿಕಾಯಿ ಅವು ತೂತು ಮಾಡಿರ್ತಾವು, ಎಲ್ಲ ಹುಳಕೈತೆ ಅಂತ ಆರಿಸಿ ಹೋಗಿರ್ತೀವಿ ಸಂತಿ ಒಳಗೆ.
ಹಾಂ ಹಾಂ ಹಾಂ
ಅದ ಏನಾದ್ರು ತರಕಾರಿ ಬೆಳೆಗೆ ಅದು ಬಂತಂತಂದ್ರ ದಾಳಿಂಬ್ರಿ ಹಣ್ಣಿಗೆ ಬರ್ತೈತಿ, ಬೇರೆ ಬೇರೆಗೆ ಬರ್ತೈತಿ, ಕಾಯಿ ಕೊರಕ ಅದೆಲ್ಲದಕ್ಕೆ ಇರ್ತೈತಿ.
ಹಾಂ ಹಾಂ ಹೌದು ಸರ್.
ಅದು ಸಣ್ಣ ಮ ಪತಂಗ ಮಟ್ಟಿದ್ದು ಎಳೆ ಭಾಗ ತಿಂದು ಮತ್ತೆ ದೊಡ್ಡದಾಗಿ ಕಡ್ಲಿ ಬೆಳೆಗಳಿಗೆ ಬರ್ತೈತಿ. ಕಡ್ಲಿ ಹಾಕ್ತಿವಲ್ಲ, ಅದು ಸಣ್ಣದಿದ್ದು ತಿಂದು ದೊಡ್ಡದಾಗಿ ಅರ್ಧ ಹುಳ ಒಳಗ್ ಹೊಕ್ಕ ಮೇಯ್ತಿರ್ತೈತಿ ಕಡ್ಲಿ ಕಡ್ಲಿ ಬೆಳೆಗಳು.
ಹೌದು ಸರ್, ಹೌದು ಹೌದು ಹೌದು
ಅದಕ್ಕ ಇಪ್ಪತ್ತು ಲೀಟರ್ ಗೋಮೂತ್ರ ತಗೋಬೇಕು.
ಹಾಂ
ಇಪ್ಪತ್ತು ಲೀಟರ್ ಗೋಮೂತ್ರ, ಒಂದ್ ಕೆಜಿ ತಂಬಾಕದ ಪುಡಿ, ಒಂದ್ ಕೆಜಿ ಬೆಳ್ಳುಳ್ಳಿ, ಒಂದ್ ಕೆಜಿ ಹಸಿಮೆಣಸಿನ್ಕಾಯಿ, ಒಂದ್ ಕೆಜಿ ಬೇವಿನ ಎಲೆಗಳನ್ನ ಹಾಕಿ ಅದನ್ನ ಔಡ ಬೋಡ ಜಜ್ಜಿ ಚಟ್ನಿ ತರ ಮಾಡಿ ಹಾಕಿ ಮೂರರಿಂದ ನಾಲ್ಕು ಸಲ ಉಕ್ಕು ಬರಂಗ್ ಕುದಿಸ್ಬೇಕು. ಉಕ್ಕು ಬರತ್ಲೆ ಉರಿ ಕಡಿಮೆ ಮಾಡ್ಬೇಕು, ಮತ್ತೆ ಹಚ್ಬೇಕು. ಹಂಗ ನಾಲ್ಕೈದು ಸಲ ಉಕ್ಕು ಬಂದ ಆದ ನಂತರ ಅದು ಎಲ್ಲ ರಸ ಬಿಡ್ತೈತಿ. ಅವಾಗ ಮುಚ್ಚಳ ಸಮೇತ ಕೆಳಗಿಳಿಸಿ ನಲವತ್ತೆಂಟು ತಾಸು ತಂಪಾಗಕ್ ಬಿಡ್ಬೇಕು. ನಂತರ ಅದನ್ನ ಶೋಷಿ ತೆಗೆದು ಇದನ್ನ ಆರು ತಿಂಗಳ ಮಟ್ಟ ಇಡ್ಬೋದು ನಾವು.
ಹಾಂ
ಇಟ್ಟು ಆ ಬೆಳೆಗಳಿಗೆ ಒಂದು ಎರಡ್ನೂರು ಲೀಟರ್ ನೀರಿಗೆ ಐದು ಲೀಟರ್ ಅಥವಾ ಒಂದು ಟಾಕಿಗೆ ನಾಲ್ಕುನೂರಿಂದ ಐನೂರು ಎಮ್ ಎಲ್ ಅನ್ನ ಹಾಕಿ ಬೆಳೆಗಳಿಗೆ ಸಿಂಪಡಣೆ ಮಾಡೋದ್ರಿಂದ ಅದು ಕಾಯಿ ಕೊರಕ ಹಣ್ಣು ಕೊರಕ ಅನ್ನುವಂಥದ್ದು ಕಂಟ್ರೋಲ್ ಆಕ ಸರ್.
ಸರ್, ಈಗ ನಮ್ಮ ರೈತರು ಏನು ಕೇಳ್ತಾರೆ ಸರ್?
ಹ್ಮ್ ಇದು ಅಂತ ಹೇಳ್ತೇನೆ ಸರ.
ಅಗ್ನಿ ಹ್ಞೂ ಸರ್.
ಇದು ಏನಂದ್ರೆ ಇವೆರಡು ಬ್ಯಾರಲ್ ಇವು ನಮ್ಮ ದೇಶಿ ಆಕಳದ ಮೂತ್ರಗಳನ್ನ ಸ್ಟಾಕ್ ಮಾಡಿರ್ತೀನಿ.
ಹಾಂ ಸರ್. ಹ್ಞೂ, ಮೂತ್ರ ಸರ್.
ಮೂತ್ರಗಳು ಇದು ಎರಡು ವರ್ಷದ ಐತ್ರಿ ಮೂತ್ರ, ಎರಡು ವರ್ಷದ ಜವಾರಿ ಆಕಳದ ಮೂತ್ರ.
ಹಾಂ ಹಾಂ, ಎರಡು ವರ್ಷದ ಸರ್. ಹಾಂ,
ಇದು ಇದು ನಾಲ್ಕು ವರ್ಷದ ಐತ್ರಿ.
ನಾಲ್ಕು ವರ್ಷದ ರೀ.
ಐದು ವರ್ಷದ ಮಟ್ಟನ ನಾನು ಈಗ ಸ್ಟಾಕ್ ಮಾಡ್ಕೊಂತ ಇದೀನಿ.
ಹಾಂ
ಹಳಿದಿದ್ದಷ್ಟು ಚಲೋ ನಮ್ಮ ಬೆಳೆ ಇವು ಜೈವಿಕ ಕೀಟನಾಶಕ ತಯಾರು ಮಾಡ್ಲಿಕ್ಕೆ
ಹಾಂ
ಸಗಣಿ ತಾಜಾ ಇರ್ಬೇಕು, ಇವು ಮೂತ್ರ ಹಳಿದಿದ್ದಷ್ಟು.
ಹಾಂ
ಹ್ಮ್ ಹ್ಞೂ
ಹಳೇದಿದ್ದಷ್ಟು ಬೆಸ್ಟ್ ಸರ್. ಸರ್, ಈ ಅಗ್ನಿಅಸ್ತ್ರ, ಬ್ರಹ್ಮಾಸ್ತ್ರ, ನಿಮಾಸ್ತ್ರ, ಜೀವಾಮೃತ ಇವೆಲ್ಲ ನಮ್ಮ ರೈತರು ಕೇಳಿದ್ರ ನಮ್ಮ ಯೂಟ್ಯೂಬ್ ನೋಡ್ತಾರ ಸರ್, ಕೊಡ್ತೀರಾ?
ಹ್ಮ್ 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 ಹೌದು, ಎಸ್ ಸರ್, ಕರೆಕ್ಟ್ ಪ್ರಶ್ನೆ. ನೀವು ನೀವು ಕೇಳೋ ಪ್ರತಿಯೊಂದನ್ನು ಅಗದಿ ಅವಶ್ಯ ಇರೋಂಥವು ಅಗದಿ ಟೆಕ್ನಿಕಲ್ ಪಾಯಿಂಟ್ಸ್ ಹೇಳ್ತೀನಿ ನಾನು. ನಾನು ತರಬೇತಿ ಕೊಡಕ್ಕೆ ಹೋಗ್ತೀನಿ ಎಲ್ಲ ಕಡೆನೂ.
ಹ್ಞೂ
ಹೋದಾಗ ಏನ್ ಹೇಳ್ತೀನಿ ಅಂದ್ರ, ಆದಷ್ಟು ನೀವು ಸಾಧ್ಯದಷ್ಟು ಸ್ವಂತ ತಯಾರು ಮಾಡ್ಕೇರಿ ಅಂತ ಹೇಳ್ತೀನಿ.
ಹ್ಞೂ
ನಿಮಗೇನು ಟೆಕ್ನಾಲಜಿ ಬೇಕು ನಾನು ಫೋನ್ ಹಚ್ಚಿ ಕೇಳ್ರಿ, ಬಂದು ವಿಸಿಟ್ ಕೊಡ್ರಿ ಹೇಳ್ತೀನಿ. ಆಗ್ಲಿಲ್ಲ ಅಂದ್ರ ಯಾರಿಗಾಗಲ್ಲ, ನೀವು ರೈತರು ನಿಮ್ಗೆ ಆಕೈತಿ ಮಾಡಕ. ಎಂತರಿಗ ಆಗಲ್ಲ ಅಂದ್ರ ಗಂಡ ಹೆಂಡತಿ ಜಾಬ್ ಹೋಲ್ಡರ್ಸ್ ಇರ್ತಾರೆ, ಗಂಡ ಹೆಂಡತಿ ಬಿಸ್ನೆಸ್ ಮಾಡ್ತಿರ್ತಾರೆ, ಇಪ್ಪತ್ತ್ ಮೂವತ್ತು ಎಕರೆ ಕ್ಷೇತ್ರ ಇರ್ತೈತೆ ಅವ್ರದ್ದು, ಅವ್ರು ತಯಾರು ಮಾಡಕ್ ಹಾಕಿರಾಗಲ್ಲ.
ಹ್ಞೂ
ಆದ್ರೆ ನ್ಯಾಚುರಲ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಬೇಕನ್ನುವಂತ ಆಸಕ್ತಿ ಇರ್ತೈತೆ ಅವ್ರಿಗೆ. ಅಂಥವ್ರು ತೊಗೊಂಡು ಹೋಗ್ಲಿ, ಅಂಥವ್ರು ಮಾಡಿ ಕೊಡ್ತೀವಿ ನಾವು ಅವ್ರಿಗೆ.
ಹ್ಞೂ
ಅವು ಒಂದು ಯೋಗ್ಯ ರೇಟಿಗೆ ಮಾಡಿ ಅವ್ರಿಗೆ ಅಗದಿ ಏನ್ ಕಾ ಇದು ಇರಂಗಿಲ್ಲ, ಒಂದು ಸೇವಾ ಮನೋಭಾವನೆಯಿಂದ ಅವ್ರಿಗೆ ಅದನ್ನ ರೆಡಿ ಮಾಡಿ ಕೊಡ್ತೀವಿ ಸರ್.
ಹ್ಞೂ, ಒಂದು ಸೇವಾ ಮನೋಭಾವದಿಂದ ನೀವು ಮಾಡಿದ ಬೆಸ್ಟ್.
ಓ ಮಾವಿನಿಂದ ಅಗದಿ ರೀಸನಬಲ್ ರೇಟ್ನೊಳಗೆ ಅವ್ರಿಗೆ ರೆಡಿ ಎಲ್ಲಾನು ಇಪ್ಪತ್ತು ಪ್ರಾಡಕ್ಟನ್ನು ಅವ್ರಿಗೆ ಯಾವ್ದು ಬೇಕು ಅವ್ರಿಗೆ ಕಳಿಸಿ. ನಿಮ್ಮ ಮನೆ ರಾಯಚೂರಿಗೆ ಹೋಗೈತಿ ಮಾವಿನ ಬೆಳೆಗಳಿಗೆ, ಯಾವುದೋ ಅದು ಅಲ್ಲ ಇದು ಹೋಗೈತಿ, ಹೂ ಕಾಯಿ ಉದ್ರಕತ್ತೈತೆ ಅಂತ ಇದು ಪಂಚಗವ್ಯ ಟಾನಿಕ್ ಅಲ್ಲಿ ಐತಲ್ಲ ಸರ್, ಆ ಟಾನಿಕ್ ಹೋಗೈತಿ.
ಹ್ಞೂ ಹ್ಞೂ ನಿಮಾಸ್ತ್ರ. ಹಾಂ ಪಂಚಗವ್ಯ ಸರ್. ಹಾಂ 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 ಹಾಂ
ಜೀವಾಮೃತ ಅಂತ ಬ್ಯಾರಲ್ ಗಟ್ಲೆ ಒಯ್ತಾರೆ ಬಂದು, ಬ್ಯಾರಲ್ ಗಟ್ಲೆ ಬಂದು ಇಲ್ಲಿ ನಮ್ಮ ಸೆರೆಟಿ ಅವರು ಗದಗ ಗದಗ ಇದ್ರೊಳಗ ಅವರು ಹೇಮಂತ್ ಕುಲಕರ್ಣಿ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಎರಡೆರಡು ಬ್ಯಾರಲ್ ಒಯ್ದಿರ್ತಾರ, ಐವತ್ತು ಚೀಲ ಗಟ್ಲೆ ಗೊಬ್ಬರ ಬ್ಯಾರಲ್ ಗಟ್ಲೆ ಒಯ್ತಾರ ಅವರು.
ಬೇರೆ ಬ್ಯಾರಲ್ ಗಟ್ಟಲೆ ಹೋಯ್ತಾರೆ ಸರ್. ಹ್ಞೂ
ನಲವತ್ತೈದು ಎಕರೆ ಜಮೀನ್ದಾರ, ಗೊಬ್ಬರ ನೂರಾರು ಚೀಲ ಗೊಬ್ಬರ ಒಯ್ತಾರ.
ಹ್ಞೂ
ಇವನ್ ಬ್ಯಾರಲ್ ತೊಗೊಂಬಂದ್ ಎರಡೆರಡು ಮೂರು ಇಲ್ಲೇ ರಿಪೋರ್ಟರ್ ಇಲ್ಲೇ ಗದಗಿನೊಳಗ ಹಮಿಗೆ ಅಂತೇಳಿ ಮೂರು ಬ್ಯಾರಲ್ ಹೋದ್ರ ಮೊನ್ನೆ ನಮ್ಮ ಸಂಯುಕ್ತ ಕರ್ನಾಟಕ ರಿಪೋರ್ಟರ್ ಅವ್ರು ನಮಗೆ ಅವರು ಮೂರು ಬ್ಯಾರಲ್, ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತೈತಿ ರಿಪೋರ್ಟರ್ಸ್ಗೆ, ಅಂದ್ರೆ ಪ್ರತಿ ದಿವಸ ಏನು ಅನ್ಕರಣೆ ಮಾಡ್ತಿರ್ತಾರೆ, ನಮ್ಗೆ ನೋಡ್ತಿರ್ತಾರೆ, ನ್ಯೂಸ್ ಗೊತ್ತವ್ರಿಗೆ.
ಹ್ಞೂ ಜೀವಾಮೃತ. ಹ್ಮ್ ಹೌದು ಸರ್, ಹೌದು ಸರ್. ಹ್ಮ್
ಅವ್ರು ಬಂದು ಅವರು ಎಲ್ಲ ಕೆಲವೊಂದು ಇವನ್ ಮಾಡ್ಯಾರ ಅವರು ಪ್ಲಾಂಟೇಶನ್, ಅದಕ್ಕೆಲ್ಲ ಹೋದಾರ ಒಯ್ತಾರ, ಭಾಳ ಜನ ಒಯ್ತಾರ.
ಹ್ಮ್ ಅದಕ್ಕೆಲ್ಲ ಸರ್ ಸಂಪರ್ಕ ಮಾಡಿದ್ರೆ ಸಿಗ್ತೈತೆ ಅಂತ ಕೊಡ್ತಾರೆ.
ಹೌದು ಸರ್, ಹ್ಞೂ ಸರ್, ಪ್ಯೂರ್ ಇರ್ತೈತ್ರಿ. ನಾವು ಸರ್ಕಾರಿ ಗೊಬ್ಬರ ಹಾಕೋದಕ್ಕಿಂತ ಹೆಚ್ಚು ಇಳುವರಿಯನ್ನ ತೆಗಿಬಹುದು.
ಹೋ, ಸರ್ಕಾರಿ ಗೊಬ್ಬರ ಹಾಕೋದ್ ಬಿಟ್ಟು ಈ ತರ ಮೌಲ್ಯ ಹ್ಞೂ ಸರ್.
ಇದನ್ನ ಮಾಡಿದ್ರ ಒಂದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಭೂಮಿ ಒಂದನೇ ಪದರು ಎರಡನೇ ಪದರು ಭೂಮಿ ಆಳದವರಿಗೆ ಚೇಂಜ್ ಹಾಕ್ಯಂತ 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 ಭೂಮಿ ಆಳದವರಿಗೆ ನೈಸರ್ಗಿಕವಾಗಿ ಪರಿವರ್ತನೆ ಆಕೈತಿ. ಹಿಂದೆ ಬ್ರಿಟಿಷರು ಆಳ್ತಿದ್ದಂತ ಸಂದರ್ಭದೊಳಗೆ ನಮ್ಮ ಭೂಮಿ ಹೆಂಗಿತ್ತಂದ್ರ ಎರಡು ಸಾವಿರ ಫೂಟ್ ಡೆಪ್ತ್ ಹೊಡೆದು ಭೂಮಿಯನ್ನ ಪ್ರತಿ ಆರು ಇಂಚಿಗೆ ಬೋರ್ವೆಲ್ ಡೆಪ್ತ್ ಹೊಡೆದಾಗ ಪ್ರತಿ ಆರು ಇಂಚಿಗೆ ಒಂದೊಂದು ಮಣ್ಣನ್ನೇ ಮಾರಿರ್ತಕ್ಕಂಥ ಹೋದ ಎರಡು ಸಾವಿರ ಎರಡೆರಡು ಸಾವಿರ ಮಣ್ಣಿನ ಒಂದು ಸಾವಿರ ಡೆಪ್ತ್ ಮಣ್ಣಿನ ಮಾಡಿ ತೆಗೆದು ಪರೀಕ್ಷೆಗೆ ಒಳಪಡಿಸಿದಾಗ
ಎರಡು ಸಾವಿರ ಮಣ್ಣಿನ ಪದರಿನ
ಮಣ್ಣಿನ ಮಾಡಲ್ ಅಂದ್ರೆ ಪ್ರತಿ ಆರು ಇಂಚಿಗೆ ಒಂದು ಸಾವಿರ ಡೆಪ್ತ್ ಹೊಡೆದು ಎಂತ ಅದ್ಭುತವಾದ ಮತ್ತು ಚಮತ್ಕಾರಕವಾದ ವರದಿ ಸಿಕ್ಕೈತೆ ಅಂದ್ರೆ ಅವತ್ತ ಸಸ್ಯದ ದೇಹದ ಬೆಳವಣಿಗೆ ಬೇಕಾಗ್ತಕ್ಕಂತ ಸಕಲ ಪೋಷಕಾಂಶಗಳ ಮಹಾಸಾಗರ ನಮ್ಮ ಭರತ ಭೂಮಿ ಒಳಗೈತಿ. ಭೂಮಿಯ ಆಳಕ್ಕೆ ಹೋದಂತೆ ಫಲವತ್ತತೆ ಅನ್ನುವಂಥದ್ದು ಹೆಚ್ಚುತ್ತಾ ಹೋಗುತ್ತದೆ ವಿನ ಕೊರತೆ ಅಂಬುದನ ಇಲ್ಲ ಅಂತ ಬರ್ಮಾ ಶೇಲ್ ಕಂಪನಿಯ ಪ್ರತಿನಿಧಿ ಡಾಕ್ಟರ್ ಕ್ಲರ್ಕ್ ಮತ್ತು ಡಾಕ್ಟರ್ ವಾಷಿಂಗ್ಟನ್ ವಿಶ್ವವಿಖ್ಯಾತ ವಿಜ್ಞಾನಿಗಳು ರಿಪೋರ್ಟ್ ಕೊಟ್ಟು ಹೋಗ್ಯಾರ. ಇವತ್ತಿಗೆ ಸಹಿತ ಅದು ಸತ್ಯ ಐತೆ ಅಂತ ನಮ್ಮ ಎಲ್ಲ ಯೂನಿವರ್ಸಿಟಿಗಳು ಅದನ್ನ ಸಾರಿ ಹೇಳ್ತಾರೆ. ಆದ್ರೆ ಇವತ್ತು ಏನಾಗೈತೆ ಅಂದ್ರ ಅಂತ ಆಳವಾಗಿ ಹೋದ್ರೂ ಸಹಿತ ಆತ ಫಲವತ್ತಾಗಿದ್ದ ಭೂಮಿ ಇವತ್ತು ಏನಾಗೈತೆ ಅಂದ್ರೆ ಭೂಮಿಯ ಕೇವಲ ಎರಡು ಮೂರು ಫೂಟ್ ಮೇಲ್ಪದರಿನೊಳಗೆ ಮಾತ್ರ ಉಳ್ಕೊಂಡೈತೆ. ಕಾರಣ ಏನಂದ್ರ ಮಾನವನ ಹಸ್ತಕ್ಷೇಪ, ಮಿತಿ ಮೀರಿ ರಸಾಯನ ಗೊಬ್ಬರ, ಕ್ರಿಮಿನಾಶಕ, ಕೀಟನಾಶಕ ಬಳಸಿದ್ರಿಂದ ಇವತ್ತು ಬರಡಾಗಿ, ನಂಜಾಗಿ, ಕರ್ಲಾಗಿ ಹಿಂದೆ ಹಿರಿಯರು ನಮ್ಮ ನಮ್ಮ ಪೂರ್ವಜರು ಹದಿನೆಂಟರಿಂದ ಇಪ್ಪತ್ತು ಚಕ್ ಚಕಡಿ ಗೊಬ್ಬರ ಹಾಕ್ತಿದ್ರು ಒಂದ್ ಎಕರೆ ಹೊಲಕ್ಕೆ.
ಒಂದ್ ಎಕರೆ ಹೊಲಕ್ಕೆ.
ವಿಷಮುಕ್ತವಾದ ಆಹಾರ ಬೆಳೀತಿದ್ರು, ನೂರು ವಸಂತಗಳ ಕಾಲ ಬದುಕ್ತಿದ್ರು. ಕ್ವಿಂಟಲ್ ಇಂಚೀಲ ಅಂತಂದ್ರೆ ಎಷ್ಟು ಕಿಲೋಮೀಟರ್ ಗಟ್ಟಲೆ ಹೊತ್ಕೊಂಡು ಹೋಗಿದ್ರು. ದಿನದ ಎಂಟರಿಂದ ಹತ್ತು ತಾಸು ಹೊಲ ದುಡಿಯೋ ತಾಕತ್ತು ಅವ್ರಿಗೆ. ಇವತ್ತು ಅದು ಯಾವ್ದು ಇಲ್ಲ, ಉಳ್ಕೊಂಡಿಲ್ಲ. ನ್ಯಾಚುರಲ್ ಆಗಿ ಡೆಲಿವರಿ ಹಾಕಿದ್ವು. ನಮ್ಮ ತಾಯಿ ಇಪ್ಪತ್ನಾಲ್ಕು ಮಂದಿ ಹೆಡದಾಳ ಅಂದ್ರೆ ಎಲ್ಲ ನ್ಯಾಚುರಲ್ ಆಗಿ ಹೆಡದಾಳ.
ಸರ್ ನೀವು ಇಪ್ಪತ್ನಾಲ್ಕು ಮಂದಿ, ಇಪ್ಪತ್ನಾಲ್ಕನೇದ ಸರ್.
ನಾನೇ ಇಪ್ಪತ್ನಾಲ್ಕನೇದವ್ ಸರ್. ಹೌದು ಹೌದು ಹೌದು. ಮತ್ತ ಹಡದಾಳ ಇಲ್ಲ ಅನ್ನುವಂಗಿದ್ಲಕ್ಕಿ ನೋಡಿಬಿಟ್ರ. ದಿನದ ಎಂಟರಿಂದ ಹತ್ತು ತಾಸು ಹೊಲದೊಳಗೆ ಕೆಲಸ ಮಾಡ್ತಿದ್ಲು. ಆ ತಾಯಿಯ ಒಂದು ಸಂಸ್ಕಾರನ ನನಗೆ ಬಂದಿರಬಹುದು ಅನಿಸ್ತೈತೆ. ಬೇಡಪ್ಪ, ನೀನ್ ನೌಕರಿ ಮಾಡೋದು ಬೇಡ, ನೀನ್ ಇಲ್ಲೇ ಭೂಮಿ ತಾಯಿ ಸೇವೆ ಮಾಡ ಅಂತ ಹೇಳಿದ್ರು. ಹಂಗಾಗಿ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಜೈ ಜವಾನ್ ಜೈ ಕಿಶನ್ ಅಂತ ಹೇಳಿದ್ರು. ದೇಶವನ್ನು ಕಾಯ್ತಿರ್ತಕ್ಕಂಥ ಸೈನಿಕನಿಗೆ ಹಗಲು ರಾತ್ರಿ ಅನ್ನದೇ, ಬಿಸಿಲು ಮಳಿ ಗಳಿ ಚಾಳಿ ಚಳಿ ಅನ್ನೋದನ್ನ ಏನು ಆ ದೇಶದ ಆಹಾರ ಭದ್ರತೆ ಹೆಚ್ಚಿಸ್ಬೇಕು, ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆ ಹೊಟ್ಟೆ ತುಂಬ ಆಹಾರವನ್ನ ಕೊಡಬೇಕು, ವಿಷಮುಕ್ತವಾದ ಆಹಾರ ಕೊಡಬೇಕು ಅಂದ್ರ ಇವತ್ತು ಯಾವುದೇ ಕ್ಯಾವಿಯನ್ನು ಧರಿಸದೆ, ಯಾವುದೇ ದೀಕ್ಷೆಯನ್ನು ಪಡೆಯದ ಕಾಯಕ ಕರ್ಮಯೋಗಿ ಅಂದ್ರ ರೈತ.
ಯಾವುದೇ ದೀಕ್ಷೆ ಪಡ್ಲಾರ್ದವ ಯಾವ್ದನ್ನ
ಯಾವುದೇ ದಿಕ್ಕ ಪಡಿ ಅನ್ನೋದು, ಯಾವುದೇ ಕಾಯಕ ಕರ್ಮಯೋಗಿ ಅಂದ್ರೆ ಹಗಲು ರಾತ್ರಿಯಿಂದ ಕಷ್ಟಪಟ್ಟು ಭೂಮಿಯಿಂದ ಕಾಳು ಕಡಿಯ ರೂಪದಲ್ಲಿ ಚಿನ್ನವನ್ನು ತೆಗೆಯುವಂತ ಸಾಹಸದ ಕೆಲಸ ಯಾರು ಮಾ ಅವನ ನಿಜವಾದ ರೈತ. ಅವನು ಬಂಗಾರದಿಂದ, ಬೆಳ್ಳಿಯಿಂದ, ಯಾವುದೇ ಅಂತಸ್ತಿನಿಂದ, ದುಡ್ಡಿನಿಂದ ಶ್ರೀಮಂತನಲ್ಲ, ಗುಣದಿಂದ ಶ್ರೀಮಂತ. ಚಿನ್ನವನ್ನು ತೆಗೆಯುವಂತ ಸಹ ಶ್ರೀಮಂತ. ಹಂಗ
ಸರ್ ಎಲ್ಲದಕ್ಕಿಂತ ಶ್ರೇಷ್ಠವಾದ ರೈತ.
ಹೆಂಗ ಶ್ರೇಷ್ಠ ಅಂದ್ರ ಘನಮಠ ಶಿವಯೋಗಿ ಹೇಳ ಹೇಳ್ಯಾರ ನೂರಾರು ವರ್ಷದಿಂದ ಏನ್ ಹೇಳ್ಯಾರ ಅಂದ್ರ ಒಕ್ಕಲುತನ ಶ್ರೇಷ್ಠ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ ಅಂತ ಹೇಳಿದ್ರು. ಇದಕ್ಕೊಂದೊಂದು ಅರ್ಥ ಇಟ್ಟಾರ.
ಇವತ್ತು ನಾವು ಉಲ್ಟಾ ಮಾಡ್ಕೊಂಡ್ವಿ.
ಹಾ, ಉಲ್ಟಾ ಮಾಡ್ಕೊಂಡು ಇವತ್ತು ಸಾಕಷ್ಟು ಜಮೀನು ಇದ್ರು ಸಹಿತ ನಾವು ಮತ್ತೊಬ್ಬರ ಕೆಲಸ ಮಾಡ್ತೀವಿ. ಒಕ್ಕಲತನ ಯಾಕೆ ಶ್ರೇಷ್ಠ ಹೇಳ್ಯಾರ ಅಂದ್ರೆ ಅಲ್ಲಿ ಯಾವ್ದೋ ಮೋಸ, ವಂಚನೆ, ಕಲಬೆರಕೆ ಇಲ್ಲ ಇರಂಗಿಲ್ಲ ರೈತನ ಹತ್ರ. ವ್ಯಾಪಾರ ಮಧ್ಯಮ ಅಂತಾರೆ. ಯಾಕೆ ಮಧ್ಯಮ ಅಂತಾರೆ? ಅಲ್ಲಿ ಅಲ್ಲೇ ನಡಿತೈತಿ, ಅಲ್ಲಿ ಅವ್ಯವಹಾರ ನಡೆಯಕತ್ತೈತಿ.
ಅವು ಯಾರು ನಡೆಯುತ್ತೆ
ನೌಕರಿ ಯಾಕೆ ಕನಿಷ್ಠ ಅಂದ್ರೆ ಅವ್ರಿಗೆ ಸ್ವಾತಂತ್ರ್ಯ ಇರಂಗಿಲ್ಲ. ಅವ್ರಿಗೆ ಅವ್ರ ಮೇಲಾಧಿಕಾರಿ ಏನ್ ಹೇಳ್ತಾರ ಅದನ್ನ ಮಾಡ್ಬೇಕು. ಹಂಗಾಗಿ ಇವತ್ತು ರೈತ ಸ್ವತಂತ್ರ, ರೈತ ಶ್ರೇಷ್ಠ, ರೈತ ಶ್ರೀಮಂತ, ರೈತ ಅನನ್ಯ, ಈ ದೇಶದ ದೇವರು, ಈ ದೇಶದ ಪ್ರಥಮ ಪ್ರಜೆ, ಈ ದೇಶದ ಮಾಲೀಕ ರೈತ. ಹಂಗಾಗಿ ಇವತ್ತು ನಾ ರೈತರಿಗೆ ಏನು ಹೇಳ್ತೀನಿ ಅಂತಂದ್ರ ವಿಷಮುಕ್ತವಾದಂತಹ ಆಹಾರವನ್ನು ಕೊಡಬೇಕು. ಮುಂದಿನ ಮಕ್ಕಳಿಗೆ ಭೂಮಿ ಜೀವಂತವಾಗಿಗಳು. ಸಿಟಿ ಲೆವೆಲ್ನೊಳಗೆ ಶಹರ ಮಟ್ಟದೊಳಗೆ ಸಾಕಷ್ಟು ದುಡ್ಡು ಐತಿ, ಆರೋಗ್ಯ ಇಲ್ಲ ಅವ್ರಿಗೆ. ಒಂದು ಆಪರೇಷನ್ಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರ. ಮತ್ತ ಒಂದು ದೇಹದ ಅಂಗಾಂಗವನ್ನ ಆಪರೇಷನ್ ಮಾಡಿ ತೆಗೆದ್ಬಿಟ್ರೆ, ಒಂದು ತಾಯಿಯ ಗರ್ಭಕೋಶ ತೆಗೆದಂದ್ರ ಆ ತಾಯಿ ಇದ್ದು ಸತ್ತಂಗ.
ಸರ್.
ಯಾಕಂದ್ರೆ ದೇವ್ರು ಕೊಟ್ಟಿರ್ತಕ್ಕಂಥ ಅಂಗನ್ ತೆಗೆದು ಮತ್ತೆ ಹೊಸದ ಹಾಕ್ತಿವಂದ್ರ ಅದು ಒಂದರಿಂದ ಒಂದು, ಒಂದರಿಂದ ಅಟ್ಯಾಕ್ ಮತ್ತೆ ಗಿಫ್ಟ್ ಬರ್ತಾವ ಅಲ್ಲಿ ಚಲುವಾಕ ಅನೇಕ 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 ರೋಗಗಳು ತುತ್ತಾಕ.
ಸರ್, ಈಗ ಎರೆಹುಳ ಗೊಬ್ಬರಕ್ಕೆ ಜೀವಾಮೃತನ ನೀವು ಕೊಡೋದ್ರಿಂದ ಲಾಭ ಸರ್?
ಸರ್ ಹ್ಞೂ ಸರ್, ಹಾ ಎಸ್ ಸರ್, ಕೇಳ, ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೆ. ಹಿಂಗ ನಾನು ಕೇಳಿದ್ರೆ ಇನ್ನೂ ಕ್ಯೂರಿಯಾಸಿಟಿ ಹೆಚ್ಚಾಕೈತೆ. ನಾನು ಬರೀ ನಾನು ಹೇಳೋದಕ್ಕಿಂತ ಜೀವಾಮೃತನ ಈಗ ಹಾಕಿ ಹಾಕಕ್ಕೆ ಅರ್ಧ
ಯಾಕಂದ್ರೆ ಜೀವಾಮೃತ ರೆಡಿ ಇದೆ ಸರ್.
ಈ ಜೀವಾಮೃತ ತಯಾರ್ ಮಾಡ್ಬೇಕಂತಂದ್ರ ಏನೇನ್ ಮಾಡ್ಬೇಕ್ರಿ?
ಐತಿ ನೋಡಿ ಸರ್ ಇದ್ರೊಳಗೆ. ಹಾ ಹಾ ಸರ್, ಹೇಳ್ತೇನೆ ಹೇಳ್ತೇನೆ ಸರ್, ಒಂದೇ ನಿಮಿಷ. ಇದು ಜೀವಾಮೃತ ಸರ್. ಇದನ್ನ ಹಾಕಿ ಇವತ್ತ ಈಗ ಬೆಳಿಗ್ಗೆನ ಹಾಕಿನಿ, ಈಗ ಅರ್ಧ ಹೋಗೈತಿ, ಟೈಮ್ ಇದನ್ನ ಹಾಕ್ಬೇಕಾಗಿತ್ತು. ಹಂಗ ಬ್ಯಾರಲ್ ಇದು ಎರಡ್ನೂರು ಲೀಟರ್ ನೀರ್ ಹಿಡಿಯುವಂತ ಒಂದು ಬ್ಯಾರಲ್ ತಗೋಬೇಕು.
ಹೌದು.
ಇದಕ್ಕೆ ಹತ್ತು ಕೆಜಿ ದೇ.